Hi ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಸ್ಪೆಷಲ್ ಏನಪ್ಪ ಅಂದರೆ, ನಿಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಬೃಹತ್ ಶೋಭಾಯಾತ್ರೆ ನಡೀತು. ಸೊ ಕಂಪ್ಲೀಟ್ ವೀಡಿಯೋನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ, ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಸೊ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನೋಡಿ, ಗಣೇಶ ಬರೋದಕ್ಕಿಂತ ಮುಂಚೆ ಎಲ್ಲ ಇಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ, ತಯಾರಿ ಎಲ್ಲ ನಡೆಸ್ತಾ ಇದ್ರು ಮುಂಚೆನೇ. ಸೊ ಗಣೇಶ ಬಂದಮೇಲೆ ಇಲ್ಲಿ ಶಿಫ್ಟ್ ಮಾಡೋದಕ್ಕೋಸ್ಕರ ಇದು ಯಾರೋ ವೀಡಿಯೋ ಮಾಡಿ ಹಾಕಿದ್ರು, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿರೋದು ನಿಮಗೆಲ್ಲರಿಗೂ ಗೊತ್ತಿರೋಂಗೆ ನಮ್ಮ ಮದಕರಿ ನಾಯಕ ಚಿತ್ರದುರ್ಗದಲ್ಲಿ ಇರೋದಿದು ಮದಕರಿ ನಾಯಕ ಸರ್ಕಲ್ ಇದು. ಇದನ್ನು ಈ ಈ ರೀತಿ ಮಾಡಿದ್ದಾರೆ ನೋಡಿ. ನೋಡಿ, ಫೈನಲ್ ಆಗಿ ಗಣೇಶನ ತಗೊಂಡು ಬಂದು ಇಲ್ಲಿ ನೋಡಿ ತಗೊಂಡು ಬಂದಿದ್ದಾರೆ. ಇಲ್ಲಿ ಓಪನ್ ಮಾಡ್ತಾ ಇದ್ದಾರೆ ಕವರ್ನೆಲ್ಲ, ಕೋಲಲ್ಲೆಲ್ಲ ತೆಗಿತಾ ಇದ್ದಾರೆ ನೋಡಿ. ತುಂಬ ಜನ ಸೇರಿದ್ರಪ್ಪ, ನೋಡೋದಕ್ಕೆ ಭಯ ಆಗುತ್ತೆ, ಅಷ್ಟು ಜನ ಇದ್ದಾರೆ. ಎಲ್ಲಿ ತುಳಿತಾರೋ ಎಲ್ಲಿ ನುಗ್ತಾರೋ ಅಂತ. ನೋಡಿ, ಈ ರೀತಿ ಗಣೇಶ ಇತ್ತು. ಈ ಸಲ ಅಂತೂ ಸಖತ್ತು ಜನ ಬಂದಿದ್ದಾರೆ ಗಣೇಶನ ನೋಡೋಕ್ಕೆ. ನೋಡಿ, ಕಾಣಿಸ್ತಾ ಇದೆಯಲ್ಲ ಗಣೇಶ ಪೂರ್ತಿಯಾಗಿ. ಗಣೇಶ ಬಂದಮೇಲೆ ಅಲ್ಲಿ ಎಲ್ಲ ಡೆಕೋರೇಷನ್ ಮಾಡಿದ್ರಲ್ಲ, ಅಲ್ಲೆಲ್ಲ ಗಣೇಶನ ತಗೊಂಡು ಬಂದು ಕೂರಿಸಿ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟು ದಿನ ದಿನವೂ ಜನ ಹೋಗ್ತಾನೆ ಇದ್ದರು ನೋಡೋದಕ್ಕೆ. ಸಖತ್ತು ಜನ ಬರ್ತಾಯಿದ್ರು ನೋಡೋದಕ್ಕೆ ಗಣೇಶನ. ನಾವು ಹೋದ ವರ್ಷ ಎಲ್ಲ ಹೋಗಿದ್ವಿ, ಬಟ್ ಈ ಸಲ ಹೋಗೋಕ್ಕಾಗಲಿಲ್ಲ. ನೋಡಿ, ಇಲ್ಲಿ ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ, ಕಾಣಿಸ್ತಾ ಇದೆಯಲ್ಲ. ನೋಡಿರಿ ಎಷ್ಟು ಜನ ಬರ್ತಾರೆ ನೋಡೋದಕ್ಕೆ ಅಂತ ಹೇಳಿ. ಸಖತ್ತು ಜನ ದಿನ ದಿನ ಬಂದು ಬಂದು ಗಣೇಶನ ನೋಡಿ ಆಶೀರ್ವಾದ ತಗೊಂಡು ಕೈ ಮುಗಿದು ಹೋಗ್ತಾಯಿದ್ರು. ಇಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಲೈಟಿಂಗ್ಸು ಎಲ್ಲದಕ್ಕೂ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಅದು ನಾವು ನಮ್ಮ ದುರ್ಗದಲ್ಲಿದ್ದು ಈ ಒಂಥರ ಹೆಮ್ಮೆ ಅನಿಸುತ್ತೆ ಇದನ್ನು ನೋಡೋದಕ್ಕೆ, ಅಷ್ಟು ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಸಿದ್ದಾರೆ, ಎಷ್ಟು ದೊಡ್ಡ ಗಣೇಶ. ಆಮೇಲೆ ಅಷ್ಟೇ ಚೆನ್ನಾಗಿ ಸೇರ್ತಾರಲ್ಲ, ಅದು ಖುಷಿ ಪಡಬೇಕು ನಾವು. ಎಲ್ಲೂ ಆ ರೀತಿ ಸೇರಲ್ಲ, ಇಲ್ಲಿ ಅಷ್ಟು ಜನ ಸೇರ್ ಸೇರ್ತಾರೆ. ದುರ್ಗದ ಗಣೇಶ ಅಂದರೆ ಏನೋ ಒಂದು ಎಂಟರ್ಟೈನ್ಮೆಂಟು ಮತ್ತು ಸಖತ್ತು ಏನೋ ಒಂಥರ ಹುಮ್ಮಸ್ಸು ಜನಗಳಿಗೆ ಗಣೇಶ ಅಂದರೆ. ನೋಡಿರಿ, ಇಲ್ಲಿ ಸಿಂಧೂರ ಮಂಟಪದಲ್ಲಿ ಗಣೇಶನ ಕೂರಿಸಿರೋದು, ಎಷ್ಟೋ ಜನ ಸೇರಿದ್ದಾರೆ, ಪೂಜೆ ಮಾಡ್ತಿದ್ದಾರೆ. ನೋಡಿ, ಇಲ್ಲಿ ಎಲ್ಲ ಗಣೇಶಗೆ ಆರತಿ ಬೆಳಗ್ತಾ ಇದ್ದಾರೆ ದೀಪದ ಇಟ್ಕೊಂಡು. ನೋಡಿ, ಎಷ್ಟು ಜನಸಂಖ್ಯೆ ಸೇರಿದೆ ನೋಡಿ ಅಲ್ಲಿ ದೀಪ ಬೆಳಗೋದಕ್ಕೂ. ಅದಕ್ಕೆ ಖುಷಿ ಪಡಬೇಕು ನಾವು. ಅದು ದುರ್ಗದಲ್ಲಿ ಹುಟ್ಟಿ ನಮಗೆ ಹೆಮ್ಮೆ, ದುರ್ಗದ ನಮ್ಮ ದುರ್ಗದಲ್ಲಿ ಈ ರೀತಿ ಆಗ್ತಿದೆ ಅಂತ.
ಅಷ್ಟು ಖುಷಿಯಾಗುತ್ತೆ. ಕರ್ನಾಟಕದಲ್ಲಿ ಇಡೀ ಏಷ್ಯಾ ಖಂಡದಲ್ಲಿ ಎರಡನೇ ಗಣೇಶ ಅಂದರೆ ಅದು ನಂಬೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಖುಷಿಯಾಗುತ್ತೆ. ನೋಡಿ ಇಲ್ಲಿ ನೈಟು ಡೆಕೋರೇಷನ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಇದು ವಿಡಿಯೋ. ಸಖತ್ತು ಲೈಟಿಂಗ್ಸ್ ಎಲ್ಲ ಹಾಕಿ ಭರ್ಜರಿಯಾಗಿ ಮಾಡಿಬಿಟ್ಟಿದ್ದಾರೆ ಜನ. ಈ ಇವತ್ತಿನ ಕಾಲದಲ್ಲಿ ಏನಾದರೂ ಒಂದು ಮಾಡ್ತೀವಿ ಅಂದರೆ ಎಲ್ಲ ಜನನೂ ಸೇರಿ ಮಾಡ್ತಾರೆ. ಮುಂಚೆ ಎಲ್ಲ ಈ ರೀತಿ ಇರಲಿಲ್ಲ ಫ್ರೆಂಡ್ಸ್. ಇವಾಗ ನೋಡಿ ಎಷ್ಟು ಜನ ಸೇರ್ತಾರೆ, ಎಷ್ಟು ಜನ ಬರ್ತಾರೆ ಇಲ್ಲಿ. ಅಬ್ಬಬ್ಬಾ, ನೋಡೋದಕ್ಕಂತೂ ತುಂಬ ಖುಷಿಯಾಗುತ್ತೆ. ಮುಂಚೆ ಹಿಂಗೆ ಯಾವ್ದಾರು ಹಬ್ಬ ಮಾಡಿದ್ರು ಅಂದರೆ ಅವ್ರ ಮನೇಲಿ ಅವರ ಮನೆಗಳಲ್ಲಿ ಮಾಡಿಬಿಟ್ಟು ಸುಮ್ಮನೆ ಆಗ್ತಿದ್ರು. ಇವಾಗ ಹಂಗಲ್ಲ ಫ್ರೆಂಡ್ಸ್, ಯಾ ಎಲ್ಲಿ ಹಬ್ಬ ಮಾಡ್ತಾರಂದ್ರೂ ಬರ್ತಾರೆ. ನೋಡಿ ಇಲ್ಲಿ ಇವರೆಲ್ಲ ನಗರದಲ್ಲಿ ಇರುವಂಥ ದೇವತೆಗಳನ್ನ ಕರ್ಕೊಂಡು ಬರೋದಕ್ಕೆ ಆ ರೀತಿ ರೋಡಲ್ಲಿ ನಡ್ಕೊಂಬರ್ತಿದ್ದಾರೆ ನೋಡಿ. ಕಾಣಿಸ್ತಾ ಇದೆಯಲ್ಲ ನಿಮಗೆ ದೇವರು ಬರ್ತಿರೋದು. ಗಣೇಶನ ಹತ್ರ ಎಲ್ಲ ದೇವರುಗಳು ಈ ರೀತಿ ಬರ್ತಾ ಇದ್ದಾವೆ ರೋಡಲ್ಲಿ. ಕಾಣಿಸ್ತಾ ಇದೆಯಲ್ಲ, ನಗರದಲ್ಲಿರೋ ದೇವತೆಗಳು ಅಷ್ಟನ್ನು ಯಾವ್ಯಾವ ದೇವರಿದ್ದಾವೋ ಎಲ್ಲನೂ ಗಣೇಶನ ಹತ್ರ ಬಂದು ಹೋಗ್ತವೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವಕ್ಕೆ ಎಷ್ಟು ಹೂವಿನಲ್ಲಿ ಅಲಂಕಾರ ಮಾಡಿದ್ದಾರೆ ನೋಡಿ. ತುಂಬ ಖುಷಿಯಾಗೋದಕ್ಕೆ ನೋಡೋದಕ್ಕೆ. ಈ ರೀತಿ ನೋಡಿ ಇಲ್ಲಿ ಕಾಣಿಸ್ತಾ ಇದ್ದಾರೆ ಮೇಲಿಂದ ದೇವ್ರನ್ನೆಲ್ಲ ಗಣೇಶನ ಹತ್ರ ಕರ್ಕೊಂಡು ಬರ್ತಿರೋದು. ಇವೆಲ್ಲ ಗಣೇಶ ನೋಡೋಕ್ಕೆ ದೇವರು ಡೆಕೋರೇಷನ್ ಮಾಡಿಕೊಂಡು ದೇವ್ರನ್ನ ಕರ್ಕೊಂಡು ಬರ್ತಿದ್ದಾರೆ ನೋಡಿ. ನಾನು ಈ ರೀತಿ ಎಲ್ಲ ನೋಡೇ ಇಲ್ಲಪ್ಪ ದೇವ್ರುಗಳ್ನ ಇಷ್ಟೊಂದು ಡೆಕೋರೇಷನ್ ಮಾಡೋದು. ನಾವು ಹಳ್ಳಿಯಲ್ಲಿ ಬೆಳೆದಿರೋದು, ಹಳ್ಳಿಯಲ್ಲಿ ಈ ರೀತಿ ಎಲ್ಲ ಮಾಡಲ್ಲ. ಸೊ ಇಲ್ಲೆಲ್ಲ ಮಾಡ್ತಿದ್ದಾರೆ ನೋಡಿ. ರೋಡಲ್ಲಿ ಬರ್ತಾ ಇರೋದು ಗಣೇಶ. ಫೈನಲಿ ಇವು ಸಿಂಧೂರ ಮಂಟಪಕ್ಕೆ ದೇವ್ರುಗಳು ಆಗಮಿಸ್ತಿದ್ದಾವೆ ನೋಡಿ. ಕಾಣಿಸ್ತಾ ಇದೆಯಲ್ಲ, ಒಂದೊಂದೇ ಒಂದೊಂದೇ ಬರ್ತಾ ಇದ್ದಾವೆ ಇಲ್ಲಿ. ಎಷ್ಟು ಜನಸಂಖ್ಯೆ ಸೇರಿದೆ ನೋಡಿ, ಪೊಲೀಸ್ನವರೆಲ್ಲ ಇದ್ದಾರೆ. ದೇವ್ರುಗಳು ಒಂದೊಂದೇ ಒಳಗಡೆ ಹೋಗ್ತಾ ಇದ್ದಾವೆ, ಪ್ರವೇಶ ಮಾಡ್ತಾ ಇದ್ದಾವೆ. ಗಣೇಶನ ಹತ್ರ ಬಂದು ಇವು ಭೇಟಿಯಾಗಿ ಇಲ್ಲಿ ಒಂದು ಸ್ವಲ್ಪ ಇವಕ್ಕೆ ಪೂಜೆ ಸಲ್ಲಿಸ್ತಾರೆ ನೋಡಿ. ಒಂದೊಂದೇ ಒಂದರಿಂದ ಒಂದು ಬರ್ತಾ ಇದ್ದಾವೆ ದೇವರು. ಎಲ್ಲೂ ಈ ರೀತಿ ಮಾಡಲ್ಲ ಅನಿಸುತ್ತೆ, ನಾವೆಲ್ಲೂ ನೋಡಿಲ್ಲ ಈ ರೀತಿ ಮಾಡೋದು. ಸೊ ಇದೇ ನಾವು ಇಲ್ಲೇ ದುರ್ಗದಲ್ಲೇ ನೋಡಿರೋದು ಈ ರೀತಿ ಮಾಡೋದನ್ನೆಲ್ಲ. ನೋಡಿ ಇಲ್ಲೆಲ್ಲ ದೇವರು ಬಂದು ನಿಂತಿದ್ದಾವೆ, ಇನ್ನು ಬರ್ತಿದ್ದಾವೆ. ಇಲ್ಲೆಲ್ಲ ಕೂರಿಸಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಒಂದೊಂದೇ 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 ಎಲ್ಲ ಕೂರಿಸ್ಬಿಟ್ಟಿದ್ದಾರೆ. ಕೂರಿಸಿ ಈ ಕಡೆ ಎಲ್ಲ ಸೈಡಲ್ಲಿ ಜನ ನಿಂತಿದ್ದಾರೆ, ನೋಡ್ತಿದ್ದಾರೆ ದೇವ್ರನ್ನ. ಎಷ್ಟು ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಅವಕ್ಕೆ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ, ತುಂಬ ಖುಷಿಯಾಗುತ್ತೆ. ಇಲ್ಲಿ ಎಲ್ಲ ಇದ್ದಾವೆ ನೋಡಿ. ಇಲ್ಲಿ ದೇವರು ತಗೊಂಡು ಹೋಗ್ತಾ ಇದ್ದಾರೆ ನೋಡಿ, ಗಣೇಶನ ಮುಂದಕ್ಕೆ ತಗೊಂಡು ಹೋಗ್ತಿದ್ದಾರೆ. ಅಂದರೆ ಕುಣ್ ಕುಣಿತಾರಲ್ಲ ಹಳ್ಳಿ ಸೈಡೆಲ್ಲ ದೇವ್ರನ್ನ ಹೊತ್ಕೊಂಡು ಆ ರೀತಿ ಕುಣ್ಕೊಂಡು ದೇವ್ರ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ ಗಣೇಶನ ಹತ್ರ.
ನಾವು ಹಳ್ಳಿಯಲ್ಲೆಲ್ಲ ಇಷ್ಟೇ ದೇವ್ರುಗಳ್ನ ನೋಡಿರೋದು, ಹಿಂಗೆಲ್ಲ ಸಿಟೀಲಿ ಇಷ್ಟೊಂದು ನೋಡಿಲ್ಲಪ್ಪ ಎಂದೂ. ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಇದು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಜನಗಳು ಅದ್ರ ದಿನ ಸೇರ್ತಾರಲ್ಲ, ಅದು ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್ ನೋಡೋದಕ್ಕೆ. ಎಷ್ಟು ಜನ ಬರ್ತಾರೆ ಅಮ್ಮ, ಸಾಕಾಗೋಗುತ್ತೆ ನೋಡೋದಕ್ಕೆ. ಇಷ್ಟು ಜನ ಸೇರೋದು ಎಲ್ಲೂ ನೋಡ ನೋಡಿಲ್ಲ ನಾವು, ಹಂಗೆ ಸೇರ್ತಾರೆ. ಇದು ಸ್ವಲ್ಪ ವೀಡಿಯೋ ಇದಾಗಿದೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ, ಮುಂದೆ ಪ್ಲೇ ಆಗುತ್ತೆ. ಅದು ಯಾಕೆ ಹಂಗಾಗಿದೆ ಅಂತ ಗೊತ್ತಿಲ್ಲ, ನಾನು ತುಂಬ ಎಡಿಟ್ ಮಾಡಿಬಿಟ್ಟಿದ್ದೀನಿ, ಇದು ಸ್ವಲ್ಪ ಈ ಥರ ಆಗಿದೆ, ಮುಂದೆ ಹಂಗೆ ಪ್ಲೇ ಆಗುತ್ತೆ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ವೀಡಿಯೋ ನೋಡಿ. ದುರ್ಗದ ಅಭಿಮಾನಿಗಳು ಯಾರ್ಯಾರು ಇದ್ದೀರಾ ದಯವಿಟ್ಟು ವೀಡಿಯೋಸ್ನ ಕೊನೆವರೆಗೂ ಸ್ಕಿಪ್ ಮಾಡಿ ನೋಡಿ, ಸ್ಕಿಪ್ ಮಾಡದೆ ಇಲ್ಲಿ ನೋಡಿ. ನನಗೆ ಶಾರ್ಟ್ಸು ಶಾರ್ಟ್ಸಿಗೆ ದುರ್ಗದ ವೀಡಿಯೋ ಹಾಕಿದ್ದಕ್ಕೆ ತುಂಬ ವ್ಯೂಸ್ ಬಂದಿದೆ. ಸೊ ನಾನು ಅದಕ್ಕೆ ಇದನ್ನು ವೀಡಿಯೋನ ಮಾಡಲೇಬೇಕು, ಲಾಂಗ್ ವೀಡಿಯೋಸ್ ಅಂತ ಹೇಳ್ಬಿಟ್ಟು ವೀಡಿಯೋನ ತಗೊಂಡು ನಾನು ಇವತ್ತು ಎಲ್ಲ ಎಡಿಟ್ ಮಾಡಿ ಪೂರ್ತಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮಗೂ ತುಂಬ ಖುಷಿಯಾಗುತ್ತೆ ನಿಮ್ಮ ಸಪೋರ್ಟ್ ನಮಗೆ ಸಿಕ್ಕಿದರೆ. ನೋಡಿ ಇಲ್ಲಿ ದೇವರಿಗೆಲ್ಲ ಪೂಜೆ ಮಾಡ್ತಾಯಿದ್ದಾರೆ, ಆ ಪೂಜಾರಿಗಳೆಲ್ಲ ಅವ ದೇವರಿಗೆ ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ಜನ ದೇ ಗಣೇಶನ ನೋಡೋಕೆ ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ಗಣೇಶಗೆ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಡೆಕೋರೇಷನ್ ನೋಡಿ, ಮದಕರಿ ನಾಯಕನ ಹತ್ರ ಯಾವ ರೀತಿ ಮಾಡಿದ್ದಾರೆ, ಅಂಬೇಡ್ಕರ್ ಎಲ್ಲ ಹತ್ರನೂ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ. ಸಂಗೊಳ್ಳಿ ರಾಯಣ್ಣ ನೋಡಿ ಇಲ್ಲಿ ಬಜರಂಗ ದಳದ್ದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ರೋಡಲ್ಲೆಲ್ಲ ಕಾಣಿಸ್ತಾ ಇದ್ದಾರೆ ಲೈಟಿಂಗ್ಸು, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಈ ರೀತಿ ಮಾಡೋದಕ್ಕೆ ಎಷ್ಟು ದಿನದಿಂದ ಟ್ರೈ ಮಾಡಿರ್ತಾರೆ ಇವರು ಡೆಕೋರೇಷನು ಅಲ್ವಾ. ಎಷ್ಟು ಇಲ್ಲಿ ಗಣೇಶನ ಕೂರಿಸಿದಾರಲ್ಲ, ಇಲ್ಲಿ ಎಷ್ಟು ದಿನದಿಂದ ಪ್ಲಾನ್ ಮಾಡಿ ಈ ರೀತಿ ಮಾಡಿರ್ತಾರೆ, ಇಷ್ಟು ಡಿಸೈನಾಗಿ ಮಾಡಿದ್ದಾರೆ. ಅಬ್ಬಾ ಖುಷಿ ಆಗುತ್ತೆ. ನೀವು ನೋಡಿ ಸಿಂಹ ಎಷ್ಟು ಚೆನ್ನಾಗಿದ್ದಾವೆ ಗಣೇಶನ ಹತ್ರ. ಯಾ ನಮ್ಮೂರಲ್ಲಿ ಅಷ್ಟೇ ಫ್ರೆಂಡ್ಸ್, ದಿನ ದಿನ ಯಾರ್ಯಾರೋ ಹೋಗೋದು, ವೀಡಿಯೋಸ್ನ ಹಾಕೋದು ಮಾಡ್ತಿದ್ರು. ಗಣೇಶನ ಎಲ್ಲರೂ ನೋಡ್ತಾರೆ, ಅಷ್ಟು ಅಭಿಮಾನ ಗಣೇಶ ಹಬ್ಬ ಅಂತ ಅಂದರೆ. ಅದು ದುರ್ಗದ ಗಣೇಶ ಅಲ್ವಾ, ಅದಕ್ಕೆ ತುಂಬ ಜನ ಹೋಗಿ ಹೋಗಿ ನೋಡ್ಕೊಂಡು ಬರ್ತಾರೆ. ಮತ್ತು ನೆಕ್ಸ್ಟು ಇದು D J, big daddy D J, ಇದು ಇದರಿಂದ ಮುಂಬೈಯಿಂದ ಕರೆಸಿರೋದಂತೆ ಇದು ಡಿ ಜೆ. ನೋಡಿ ಡಿ ಜೆ ಬಂದಿರೋದು ಕಾಣಿಸ್ತಾ ಇದೆಯಲ್ಲ, ಎಂಟ್ರಿ ಆಗ್ತಿರೋದು ದುರ್ಗಕ್ಕೆ. ಡಿ ಜೆಗೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತಿದ್ರು, ಹಂಗಂದ್ರು ಫೈನಲಿ ಪರ್ಮಿಷನ್ ತಗೊಂಡು ಇಲ್ಲಿ ನೋಡಿ ಇಲ್ಲಿ ಪೊಲೀಸ್ನವರೆಲ್ಲ ವಾಕ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಎಷ್ಟು ಜನ ಪೊಲೀಸ್ನವ್ರು ಬಂದಿದ್ದಾರೆ, ಅವರು ಎಷ್ಟು ಕೆಲಸ ಮಾಡ್ತಾರೆ ಅಲ್ವಾ, ತುಂಬ ಜನ ಪೊಲೀಸ್ನವ್ರು ಇದ್ದಾರೆ ನೋಡಿ.
ಜನಗಳು ಅಷ್ಟು ಜನ ಸೇರ್ತಾರೆ ಪೊಲೀಸ್ನವ್ರು ಇನ್ನು ಎಷ್ಟು ಜನ ಇರಬೇಕಲ್ವ. ಹತ್ತು ಲಕ್ಷ ಜನ ಸೇರಿತ್ತಂತೆ ಫ್ರೆಂಡ್ಸು ಹಂಗಂತ ಹೇಳ್ತಿದ್ರು. ಅದಕ್ಕಿಂತ ಜಾಸ್ತಿನೇ ಇತ್ತೇನೋ ಅಂತ ಅನಿಸುತ್ತೆ ನೋಡೋದಕ್ಕೆ ವೀಡಿಯೋದಲ್ಲಿ. ನೋಡಿ, ಎಲ್ಲಿಂದ ಎಲ್ಲಿವರೆಗೂ ಪೊಲೀಸ್ನವ್ರು ಹೋಗ್ತಾ ಇದ್ದಾರೆ. ಅವರು ಎಷ್ಟು ಕೆಲಸ ಮಾಡ್ತಾರೆ ಪೊಲೀಸ್ನವರು ಈ ಟೈಮ್ಗಳಲ್ಲಿ. ಅವರಿಗೊಂದು big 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 salute friends ಎಲ್ಲರ ಕಡೆಯಿಂದನೂ ಅಷ್ಟು ಕೆಲಸ ಮಾಡ್ತಾರೆ. ಮೊನ್ನೆ ಹೊಸದುರ್ಗದಲ್ಲೂ ವಿರಾಟ್ ಹಿಂದೂ ಮಹಾಗಣಪತಿ ಆಯಿತು, ಅದು ಇದೇ ರೀತಿ ಪೊಲೀಸ್ನವರು ಇದ್ದರು ಅಲ್ಲೂ. ನಾನು ಅದು ಲಾಂಗ್ ವೀಡಿಯೋಸ್ ಮಾತ್ರ ಇಲ್ಲ, ಶಾರ್ಟ್ ವೀಡಿಯೋ ಸಿಕ್ಕಿತ್ತು, ನಾನು ಅಪ್ಲೋಡ್ ಮಾಡಿದ್ದೆ. ಅದಕ್ಕೂ ತುಂಬ ಚೆನ್ನಾಗಿ ವ್ಯೂಸ್ ಬಂತು. ನೋಡಿ, ಕಾಣಿಸ್ತಾ ಇದೆಯಲ್ಲ ಎಲ್ಲ. ಇಲ್ಲಿ ಗಣೇಶನ ತಗೊಂಡು ಹೋಗ್ತಾ ಇದ್ದಾರೆ ಇಲ್ಲಿ ಸಿಂಧೂರ ಮಂಟಪದಿಂದ ಗಣೇಶನ ಅದೇ ಏನಕ್ಕಪ್ಪ ಮೆರವಣಿಗೆ ಮಾಡೋದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಯಾರೋ ವೀಡಿಯೋ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿಂದ ನೋಡಿ, ಇಲ್ಲಿ ಸಿಂಧೂರ ಮಂಟಪ ಕಾಣಿಸ್ತಾ ಇದೆಯಲ್ಲ, ಸಿಂಧೂರ ಮಂಟಪದಿಂದ ಗಣೇಶನ ತಗೊಂಡು ಹೋಗ್ತಿದ್ದಾರೆ ನೋಡ್ರಿ. ಇಲ್ಲಿ ಬಜರಂಗ್ ದಳ, ಜೈ ಬಜರಂಗ್ ಬಲಿ, ಜೈ ಬಜರಂಗಿ. ನೋಡ್ರಿ ಹೆಂಗೆ ಕುಣಿತಾ ಇದ್ದಾರೆ ಫ್ರೆಂಡ್ಸು. ಸಖತ್ತು ಜನ ಡ್ಯಾನ್ಸ್ ಮಾಡಿದ್ದಾರೆ. ಹುಡುಗಿರು ಹುಡುಗರು ಎಷ್ಟು ಜನ ಇದ್ದರು ಹಂಗೆ ಹುಡುಗಿರೂ ಅಷ್ಟೇ ಜನ ಡ್ಯಾನ್ಸ್ ಮಾಡ್ತಾಯಿದ್ರು. ಅಬ್ಬಬ್ಬಾ, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನೋಡಿ ಇಲ್ಲಿ ಈಶ್ವರ ಕಾಣಿಸ್ತಾ ಇದೆಯಲ್ಲ. ತುಂಬ ಅಂದರೆ ತುಂಬ ಜನ ಸೇರಿದ್ದಾರೆ ಡ್ಯಾನ್ಸ್ ಮಾಡೋದಕ್ಕೆ. ಅಲ್ಲಿ ಯಾರಾದರೂ ತುಳಿದ್ರೆ ಏನು ಗತಿ, ಹೆಂಗೆ ಅಂತ ನೋಡಿರಿ. ಇಷ್ಟು ಜನ ಸೇರಿದರೆ ಹೆಂಗೆ ಮೇಂಟೈನ್ ಮಾಡಬೇಕು ಪೊಲೀಸ್ನವರು ಅಲ್ವಾ. ನೋಡಿ ಪೊಲೀಸ್ನವ್ರು ಇಲ್ಲಿ ಸೈಡಲ್ಲಿ ನಿಂತಿದ್ದಾರೆ, ಆ ಕಡೆ ಡ್ಯಾನ್ಸ್ ಮಾಡೋರು ಡ್ಯಾನ್ಸ್ ಮಾಡ್ತಿದ್ದಾರೆ, ಓಡಾಡ್ತಿದ್ದಾರೆ. ಅಲ್ಲಿ ಡಿ ಜೆ ಕಾಣಿಸ್ತಾ ಇದೆಯಲ್ಲ, ಡಿ ಜೆ ಬರ್ತಾ ಇದೆ. ನೋಡಿ ಇಲ್ಲಿ ಹೆಂಗೆ ಕುಣಿತಾ ಇದ್ದಾರೆ, ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಎಷ್ಟು ಜನ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ. ದೊಡ್ಡವರಿಂದ ಸಣ್ಣವ್ರವರೆಗೂ ಇಲ್ಲಿ ಸೇರಿದ್ದಾರೆ. ನಮ್ಮೂರಿಂದನೂ ಸಖತ್ತು ಜನ ಹೋಗಿದ್ರು, ಎಲ್ಲ ವೀಡಿಯೋಸ್ ಹಾಕಿದ್ರು, ನಾನು ನೋಡಿದೆ. ಅಂದರೆ ಭಯ ಆಗುತ್ತೆ ಫ್ರೆಂಡ್ಸ್ ಇಷ್ಟು ಜನ ಮಧ್ಯೆ ಹೋಗಬೇಕು ಅಂತಂದರೆ. ಅದನ್ನು ಬಿಡ್ದಂಗೆ ಇಷ್ಟು ಜನ ಒಗ್ಗಟ್ಟಾಗಿ ಎಲ್ಲ ಸೇರಿ ಮಾಡ್ತಾರಲ್ಲ, ಅದಕ್ಕೆ ಒಂದು ಬಿಗ್ ಸಲ್ಯೂಟ್ ಜನಗಳಿಗೆ. ಬಿಟ್ಕೊಡಲ್ಲಲ್ಲ, ಅದಕ್ಕೆ ಖುಷಿ ಪಡಬೇಕು ಜನಗಳು. ಬಿಟ್ಕೊಡ್ದಂಗೆ ಈ ರೀತಿ ಎಲ್ಲ ಸಪೋರ್ಟ್ ಮಾಡ್ತಾರಲ್ಲ ಎಷ್ಟು ಜನ ಸೇರಿಕೊಂಡು, ಅದು ಅದ್ರ ಅಭಿಮಾನಕ್ಕೆ ಮೆಚ್ಚುಗೆ ಪಡಬೇಕು, ಖುಷಿ ಪಡಬೇಕು. ಅಷ್ಟು ಅಭಿಮಾನ ಇದೆಯಲ್ಲ ಇವರಿಗೆಲ್ಲ ಅಂತ. ನೋಡಿ ಹೆಂಗೆ ಕುಣಿತಾ ಇದ್ದಾರೆ ಫ್ರೆಂಡ್ಸ್. ಕುಣಿಯೋದು ನೋಡಿದ್ರೇ ಭಯ ಆಗುತ್ತೆ. ನೋಡಿ ನೋಡಿ ಎಷ್ಟು ಜನ ಕುಣಿತಾ ಇದ್ದಾರೆ, ಎಲ್ಲ ಕಡೆಯೂ ಕುಣಿತಿದ್ದಾರೆ, ಒಬ್ಬರು ನಿಲ್ಲಿಸಿಲ್ಲ. ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದು ಸಂಜೆವರೆಗೂ ಇದೇ ರೀತಿ ಕುಣಿದಿದ್ದಾರೆ ಫ್ರೆಂಡ್ಸ್ ಎಲ್ಲರೂ. ಗಣೇಶನ ವಿಸರ್ಜನೆ ಮಾಡೋವರೆಗೂ ಈ ರೀತಿಯೇ ಡ್ಯಾನ್ಸ್ ಮಾಡಿದ್ದಾರೆ. ಕಾ ನೋಡಿ ಸಂಜೆ ಆಗೋವರೆಗೂ ಇದೇ ರೀತಿ ಡ್ಯಾನ್ಸ್ ಮಾಡಿದ್ದಾರೆ ಅಂದರೆ ಅವರಿಗೆ ಎಷ್ಟು ಕಾಲು ನೋವಾಗಿರಲ್ಲ ಫ್ರೆಂಡ್ಸ್. ಅಬ್ಬಾ, ಕಾಲು ನೋವಾಗೋ ಪ್ರಶ್ನೆ ಅಲ್ಲ, ಗಣೇಶನ ಮೇಲೆ ಅಷ್ಟು ಭಕ್ತಿ ಮತ್ತು ಅಷ್ಟು ಅಭಿಮಾನ ಅವರಿಗೆ. ನೋಡಿ ಕಾಣಿಸ್ತಾ ಇದೆಯಲ್ಲ, ನೈಟ್ ಆಗಿದೆ ಆದ್ರೂ ಇಷ್ಟು ಜನ ಸೇ ಇದ್ದಾರೆ ಅಂದರೆ ಖುಷಿ ಪಡೋಂಥ ವಿಷಯನೇ.
ನೋಡಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಂದ ಅಲ್ಲೇವರೆಗೂ ಜನನೇ ಇದ್ದಾರೆ. ಒಂದು ಒಂದು ಹತ್ರನೂ ಗ್ಯಾಪೇ ಇಲ್ಲ ಗಣೇಶ ಹೋಗೋದ್ರ. ನೋಡಿ ಕಾಣಿಸ್ತಾ ಇದೆಯಲ್ಲ, ಮೇಲ್ಗಡೆ ಎಲ್ಲ ಜನ ಮನೆ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಒಂದು ಒಂದು ಹತ್ರನಾದರೂ ಒಬ್ಬರು ನಿಂತ್ಕೊಳಕ್ಕಾದ್ರೂ ಜಾಗ ಇದೆಯಾ ನೋಡಿ. ಅಷ್ಟು ಜನ ಸೇರಿದ್ದಾರೆ ಅಂದರೆ ಎಷ್ಟು ಹೆಮ್ಮೆ ಪಡುವಂಥ ವಿಷಯ ನೋಡಿ ಫ್ರೆಂಡ್ಸ್, ಅಲ್ವಾ? ಅದು ನಮ್ಮ ದುರ್ಗದಲ್ಲಿ ಹುಟ್ಟಿ ನಾವು ಬೆಳೆದು ಇಷ್ಟು ನೋಡ್ತಿದ್ದೀವಲ್ಲ, ಅದಕ್ಕೆ ಪುಣ್ಯ ನಮ್ಮದು. ಎಲ್ಲೂ ನಡೆಯಲ್ಲ ಈ ರೀತಿ, ಇಲ್ಲಿ ನಡೆಯುತ್ತಲ್ಲ, ಅದಕ್ಕೆ ಖುಷಿ ಪಡಬೇಕು ನೋಡಿರಿ ಫ್ರೆಂಡ್ಸ್. ಇಲ್ಲಿ ಜನನ ನೊಣನ ಅನ್ನಂಗೆ ಆಗುತ್ತೆ ಫ್ರೆಂಡ್ಸ್, ಹಂಗೆ ಕಾಣಿಸುತ್ತೆ. ಬಾ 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 ಏನು ಜನ ಇದ್ದಾರೆ, ಅಯ್ಯೋ ಎಷ್ಟು ಜನನ ನೋಡಿದ್ದೀವ ಫ್ರೆಂಡ್ಸ್ ನಾವು. ಒಂದೇ ಹತ್ರ ಸೇರಿದ್ದಾರೆ ಅಂದರೆ ಅಮ್ಮ ಇಲ್ಲಿಂದ ಅಲ್ಲೇವರೆಗೂ ನೋಡಿರಿ ಕಾಣಿಸ್ತಾ ಇದ್ದೀರಲ್ಲ ಎಷ್ಟು ಜನ ಸೇರಿದ್ದಾರೆ ಅಂತ. ನೋಡಿ ಇಲ್ಲಿ ಗಣೇಶ ಬರ್ತಾ ಇರೋದು ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್. ಇದು ಲಾಂಗ್ ವೀಡಿಯೋಸ್ ಮಾಡೋದಕ್ಕೆ ಈ ರೀತಿ ಎಡಿಟ್ ಮಾಡಬೇಕು, ಅದು ಒಂದು ಮಿಸ್ ಆಗಿಬಿಟ್ಟಿದೆ, ದಯವಿಟ್ಟು ಕ್ಷಮಿಸಿ. ನೋಡಿ ಗಣೇಶ, ಗಣಪತಿ ಬಪ್ಪ ಮೋರಿಯ, ಎಷ್ಟು ಜನ ಇದ್ದಾರೆ ನೋಡಿ. ಇಲ್ಲಿ ಇಲ್ಲಿ ಎಲ್ಲ ಫ್ಲಾಗ್ಗಳೆಲ್ಲ ಇಟ್ಕೊಂಡಿದ್ದಾರೆ, ನೀಲಿ ಕಲರು, ಕರ್ನಾಟಕ ಫ್ಲಾಗು, ನೆಕ್ಸ್ಟು ಬಜರಂಗಿದು ಎಲ್ಲ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಇಟ್ಕೊಂಡು ಅದನ್ನು ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅವರಿಗೊಂದು ಮೆಚ್ಚುಗೆ ಇರಲಿ ಫ್ರೆಂಡ್ಸ್ ನಿಮ್ಮ ಕಡೆಯಿಂದ. ಇಲ್ಲಿ ತಾ ಹೋಗ್ತಾ ಇದೆ ಗಣೇಶ ಮೆಲ್ಲಕ್ಕೆ. ನೋಡಿ ಇಲ್ಲೂ ಎಲ್ಲ ಹಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈ ಜಾಗನೇ ಇಲ್ಲ ಫ್ರೆಂಡ್ಸ್, ಅಷ್ಟು ಜನ ಹೋಗಿದ್ದಾರೆ ನೋಡಿ. ಇಲ್ಲಿ ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದಾರೆ ಗಣೇಶನ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್, ಇಷ್ಟೊಂದು ಜನ ಎಲ್ಲ ಒಗ್ಗಟ್ಟಾಗಿ ಸೇರಿ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ತುಂಬ ಖುಷಿಯಾಗುತ್ತೆ ನೋಡಿ. ಸಂಜೆ ಆಯಿತು, ಗಣೇಶ ಹೋಗ್ತಾ ಇದೆ ವಿಸರ್ಜನೆಗೆ. ಕಂ ಕಂಪ್ಲೀಟ್ ಎಲ್ಲಿಂದ ದುರ್ಗದಲ್ಲಿ ಒಂದು ಒಂದು ಇದ್ರ ಹತ್ರನೂ ಜಾಗ ಖಾಲಿ ಇಲ್ಲ ಅನಿಸುತ್ತೆ. ಒಂಬತ್ತು ಡಿ ಜೆ ಬಂದಿದ್ವು ಫ್ರೆಂಡ್ಸ್ ಇಲ್ಲಿ ದುರ್ಗಕ್ಕೆ. ಒಂಬತ್ತು ಡಿ ಜೆಯಿಂದ ಅಷ್ಟು ಕವರ್ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ಡಿ ಜೆ ಪರ್ಮಿಷನ್ ಇಲ್ಲ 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 ಅಂತ ಹೇಳ್ತಿದ್ರು. ಹೇಳಿ ಹೇಳಿನೇ ಲಾಸ್ಟಿಗೆ ಡಿ ಜೆ ತರಿಸ್ಬಿಟ್ರು. ಡಿ ಜೆ ಕೊನೆಗೂ ತರಿಸಿ ಎಲ್ಲ ಈ ರೀತಿ ವಿಜೃಂಭಣೆಯಿಂದ ಗಣೇಶ ವಿಸರ್ಜನೆ ಆಚರಿಸಿದ್ದಾರೆ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನೋಡಿ ಮೇಲಿಂದ ಕಾಣಿಸ್ತಾ ಇದೆಯಲ್ಲ ಎಷ್ಟು ಜನ ಇದ್ದಾರೆ, ಇಲ್ಲಿಂದ ಅಲ್ಲಿವರೆಗೂ ಇದ್ದಾರೆ ನೋಡಿ ಫ್ರೆಂಡ್ಸ್. ಇದು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಬರೀ ಜನಗಳ ಬಗ್ಗೆನೇ ಹೇಳ್ಬೇಕು ನೋಡಿ ಫ್ರೆಂಡ್ಸ್, ಇದನ್ನು ಬಿಟ್ಟರೆ ಇನ್ನೇನು ಹೇಳೋಕ್ಕೆ ಮಾತೇ ಬರ್ತಿಲ್ಲ. ಯಾಕೆ ಅಂದರೆ ಅಷ್ಟು ಹೆಮ್ಮೆ ಪಡುವಂಥ ವಿಷಯ. ಒಂದೊಂದು ಊರಿಂದ ಕನಿಷ್ಠ ಅಂದರೂ ಒಂದು ಸಾವಿರ ಜನ ಅಂತೂ ಹೋಗಿರ್ತಾರೆ ಫ್ರೆಂಡ್ಸ್, ಅಷ್ಟು ಜನ ಬಂದಿದ್ದಾರೆ. ಎಲ್ಲ ಕಡೆಯಿಂದ ಬರ್ತಾರೆ. ಮೊಳಕಾಲ್ಮೂರು, ಹಿರಿಯೂರು, ಚಳ್ಳಕೆರೆ, ಹೊಳಲ್ಕೆರೆ, ಹೊಸದುರ್ಗ, ಎಲ್ಲ ಕಡೆಯಿಂದನೂ ಬಂದಿದ್ದಾರೆ ಫ್ರೆಂಡ್ಸ್ ಇಲ್ಲಿ ಜನ. ನಮ್ಮೂರಿಂದನೂ ಬಂದಿದ್ದಾರೆ, ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ಹೊಸ್ ನಮ್ಮ ಹೊಸ್ದುರ್ಗದಿಂದನೂ ಬರ್ತಾರೆ ಜನ ಇಲ್ಲಿ. ನನ್ನ ತಮ್ಮ ಅವರೆಲ್ಲ ಬಂದಿದ್ದರು ಇದಕ್ಕೆ. ಅವರು ಸ್ವಲ್ಪ ವೀಡಿಯೋ ಮಾಡಿ ನನಗೆ ಕಳಿಸಿದ್ರು. ನೋಡಿರಿ, ಇದು ಕಲ್ಲರ್ ನೋಡಿರಿ ಯಾವ ರೀತಿ ಕಾಣಿಸ್ತಿದೆ ಇದು ಕಲ್ಲರು. ಅದಕ್ಕೆ ಎಷ್ಟು ಹೆಮ್ಮೆ ಆಗುತ್ತೆ ಅಲ್ವಾ ಫ್ರೆಂಡ್ಸ್ ಹೇಳೋದಕ್ಕೆ. ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲಿ ನಮ್ಮ ಬಗ್ಗೆ ಮಾತಾಡೋದಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಅದು ಖುಷಿ ಪಡೋಂಥ ವಿಷಯ. ಇಮ್ಮಡಿ ಪುಲಕೇಶಿದು ಫ್ಲಾಗ್ ಹಿಡ್ಕೊಂಡಿದ್ದಾರೆ ನೋಡಿ ಇಲ್ಲಿ. ಆ ಫ್ಲಾಗ್ ಹಿಡ್ಕೊಂಡು ಅದರ ಅದರಲ್ಲೂ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಏನಪ್ಪ ಅಂದರೆ ಜನಗಳಿಗೆ ಸುಸ್ತಾಗಲ್ಲಲ್ಲ, ಅದು ಖುಷಿ ಪಡಬೇಕು ಫ್ರೆಂಡ್ಸ್. ಬೆಳಿಗ್ಗೆಯಿಂದ ಸಂಜೆವರೆಗೂ ಯಾರು ಹಿಂಗೆ ಮಾಡ್ತಾರೆ? ನಮ್ಮ ದುರ್ಗದ ಜನ ಮಾತ್ರ ಮಾಡೋಕ್ಕೆ ಸಾಧ್ಯ. ಕೋಟೆನಾಡು ಚಿತ್ರದುರ್ಗ ನಮ್ಮೂರು ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಸಂಜೆ ಆದ್ರೂ ಇದೇ ಇದೇ ಎನರ್ಜಿ ಮೇಂಟೈನ್ ಮಾಡಿದಾರಲ್ಲ ನಮ್ಮ ಜನಗಳು, ಅದಕ್ಕೆ ಹಾರ್ಟ್ಲಿ thanks ಹೇಳ್ತೀನಿ ಇವರಿಗೆಲ್ಲ. ನೋಡಿ ಫ್ರೆಂಡ್ಸ್, ಹೆಂಗೆ ಕುಣಿತಾ ಇದ್ದಾರೆ ಅವರು. ಅವರಿಗೆ ಸುಸ್ತಾಗೋದು ಹೇಳ್ರಿ. ಇಲ್ಲೆಲ್ಲೋ ನೀರಿನ ನೀರಿಲ್ಲ ಕುಡಿಯೋದಕ್ಕೆ ಅವರಿಗೆ, ಅದರಲ್ಲೂ ಅವ್ರು ಆ ರೀತಿ ಕುಣಿತಾ ಇದ್ದಾರೆ ಅಂದರೆ ಅವ್ರ ಧೈರ್ಯನ ಮೆಚ್ಚಬೇಕಾಗಿರೋದೆ ಫ್ರೆಂಡ್ಸ್ ನಾವು. ದಗ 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 ಅಂತಿದೆ ನೋಡಿ ಇಲ್ಲೆಲ್ಲ. ಇಲ್ಲಿ ನೋಡಿರಿ ಫ್ರೆಂಡ್ಸ್ ಯಾವ ರೀತಿ ಇದೆ ಇದು. ನೋಡಿರಿ ಫ್ರೆಂಡ್ಸ್, ಪಟಾಕಿನ ಕಲರ್ಫುಲ್ಲಾಗಿ ಹೊಡಿತಾ ಇದ್ದಾರೆ. ಈ ಬಿಟ್ರಿ ಫ್ರೆಂಡ್ಸ್, ಹೇಳೋದಕ್ಕೆ ಸಾಧ್ಯನೇ ಇಲ್ಲ ನಮ್ಮೂರ ಬಗ್ಗೆ, ಎಷ್ಟು ಹೇಳಿದ್ರು ಅಷ್ಟೇ. ಅದಕ್ಕೆ ಮತ್ತು ಸ್ವರ್ಗ ನಮ್ಮ ದುರ್ಗ ಅಂತ ಯಾಕೆ ಹೇಳ್ತಾರೆ ಹೇಳಿ? ಅದಕ್ಕೆ ನೋಡಿ ಇಲ್ಲಿ ಗಣೇಶ ವಿಸರ್ಜನೆಗೆ ಎಲ್ಲ ರೆಡಿ ಮಾಡಿದ್ದಾರೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಕಾಣಿಸ್ತಾ ಇದೆಯಲ್ಲ, ವಿಸರ್ಜನೆ ಮಾಡೋದಕ್ಕೆ ಗಣೇಶನಿಗೆ ಎಲ್ಲ ರೆಡಿ ಮಾಡಿದ್ದಾರೆ. ವಿಡಿಯೋನ ನೋಡಿ ಫ್ರೆಂಡ್ಸ್, ನೀವು ಎಲ್ಲ ನೋಡಿ ನಮಗೆ ಹೇಗಿತ್ತು ಅಂತ ಕಮೆಂಟ್ ಮಾಡೋಂತ ಮರಿಬೇಡಿ. ನೋಡಿ ಇಲ್ಲಿ ಎಲ್ಲ ಹೂವು ಹಾಕಿ ಇಲ್ಲಿ ರೆಡಿ ಮಾಡಿದ್ದಾರೆ ವಿಸರ್ಜನೆ ಮಾಡೋಕ್ಕೆ ಗಣೇಶನ. ನೋಡಿ ಎಷ್ಟೊಂದು ಹೂವು ಹಾಕಿದ್ದಾರೆ ಇಲ್ಲಿ ನೀರಿಗೆ ಹಾಕ್ಬಿಟ್ಟು ಎಲ್ಲ ಪೂಜೆ ಮಾಡಿ ಒಂದೊಂದೇ ಇಲ್ಲಿ ಫಸ್ಟಿಗೆ ಬಾಗಿನ ಅರ್ಪಿಸ್ತಾರೆ ಇಲ್ಲಿ. ಆಮೇಲೆ ನೆಕ್ಸ್ಟು ಸಣ್ಣ ಸಣ್ಣ ಗಣೇಶ ಇರ್ತಾರೆ ಅವನ್ನೆಲ್ಲ ಹಾಕ್ತಾರೆ ಗೌರಿನ. ನೋಡಿ ಕಾಣಿಸ್ತಾ ಇದೆಯಲ್ಲ. ಆಮೇಲೆ ನೆಕ್ಸ್ಟು ಇಲ್ಲಿ ಬಿಡ್ತಾ ಇದ್ದಾರೆ ನೋಡಿ ಗಣೇಶನ. ಸ್ವಲ್ಪ ನಿಧಾನಕ್ಕೆ ಇಲ್ಲಿ ಬಿಡ್ತಾ ಇದ್ದಾರೆ ಗಣೇಶ ನೀರಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ವಿಸರ್ಜನೆ ಮಾಡ್ತಾ ಇದ್ದಾರೆ. ನೋಡಿ, ನೋಡಿದ ತಕ್ಷಣ ಎಲ್ಲ ಕೈ ಮುಗಿರಿ ಫ್ರೆಂಡ್ಸ್. ಪೂರ್ತಿಯಾಗಿ ಗಣೇಶ ನೀರಲ್ಲಿ ಮುಳುಗಿ ಹೋಗ್ತಾ ಇದೆ, ವಿಸರ್ಜನೆ ಮಾಡ್ತಿದ್ದಾರೆ. ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್ ನಿಮಗೆ? ಸೊ ನೋಡಿ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನಾನು ನಿಮ್ಮ ದುರ್ಗದ.